ರುಕ್ಮಿಣಿ ಇವತ್ತು ನೋಡಿ ರಾಜ ತರನೇ ಬಂದಿದ್ದಾರೆ ರಾಜ ನೀವಿದ್ದೀರಲ್ಲ ಎಲ್ರಿಗೂ ನಮಸ್ಕಾರ ಇವತ್ತು ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಮಾಜಿ ಮೈಸೂರಿಗೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಸಪೋರ್ಟಿಂಗ್ ಆಫ್ ಫಿಲ್ಮ್ ಕಲೆಕ್ಟ್ ಮಾಡಿದ್ರೆ ಕಾಂತಾರ ಚಾಪ್ಟರ್ ಒನ್ ನನ್ನ ಮಂತ್ಗೆ ತುಂಬಾ ಹತ್ತಿರ ಇರುವಂತ ಸಿನಿಮಾ ಈ ಸಿನಿಮಾ ಮೂಲಕ ಹೊಂಬಾಳೆ ಫಿಲ್ಮ್ಸ್ ಜೊತೆಗೆ ಇನ್ನೊಂದು ಅವಕಾಶ ಸಿಗ್ತಿದೆ ಥ್ಯಾಂಕ್ ಯು ಸೋ ಮಚ್ ಸರ್ ಇಟ್ ಮೀಸ್ ಅ ಲಾಟ್ ಟು ಮೀ ನನ್ನ ಕೆರಿಯರ್ ನನ್ನ ಕರಿಯರ್ ಮೊದಲನೇ ಹೆಜ್ಜೆನಲ್ಲೇ ನೀವು ಬೇಸತ್ತಿ ನನಗೆ ಅವಕಾಶ ಕೊಟ್ಟಿದ್ದೀರಾ ಇಟ್ ಮೀಸ್ ಅ ಲಾಟ್ ಥ್ಯಾಂಕ್ ಯು ಸೋ ಮಚ್

ಶೂಟ್ ಮಾಡಿರೋ ಟ್ರೇಲರ್ ಅಲ್ಲಿ ನೋಡ್ಬೇಕಾದ್ರೆ ಐ ಆ ಬೆಳವಣಿಗೆ ಆಗಿರ್ಬೋದು ಏನೇ ಇದ್ರು ಇಟ್ಸ್ ಬಿಕಾಸ್ ಆಫ್ ದಿಸ್ ಫಿಲ್ಮ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಪುಷ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ನಂಗೆ ಇನ್ನೂ ನೆನಪಿದೆ ಸಪ್ತಾಗ ಟ್ರೇಲರ್ ಸಂಡೇ ಪ್ರೆಮಿಯರ್ ಇಂದ ನೀವು ಇಷ್ಟು ಪ್ರೋತ್ಸಾಹ ಕೊಟ್ಟಿದ್ರಿ ನನಗೆ ಇಷ್ಟು ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಇಷ್ಟು ಮಾತಾಡಿದ್ರಿ ಆನೆಸ್ಟ್ಲಿ ಸರ್ ಇಟ್ಸ್ ಮೇಕ್ ಮಿ ವೆರಿ ವೆರಿ ಇಮೋಷನಲ್ ಇವತ್ತು ಬಟ್ ಬಟ್ ಐ ಐ ಐ ಮೇ ಮೇ ಬಿ ಬಿ ನನ್ನ ಕರಿಯರಲ್ಲಿ ಹೋಗ್ತಾ ಹೋಗ್ತಾ ಟು ಕರೆಕ್ಟ್ ದ ಥ್ಯಾಂಕ್ ಯು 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 ಇವತ್ತು ಇಲ್ಲ ಧನ್ಯವಾದಗಳು ಸರ್ ಮಚ್ ನೀವು ಬರೀ ಬರೀ ಕಾಸ್ಟ್ಯೂಮ್ ರೆಡಿ ಮಾಡಿಲ್ಲ ದಿನ ಎಮೋಷನಲ್ ಸಪೋರ್ಟ್ ಶೂಟ್ ಮಾಡಬೇಕಾದ್ರೆ ನೀವು ಟ್ರೇಲರ್ ನೋಡಿರ್ತೀರಾ ನಾವು ತುಂಬಾ ಲೈವ್ ಲೊಕೇಶನ್ ಶೂಟ್ ಮಾಡಿದ್ವಿ ಆ್ಯಂಡ್ ಸಮ್ ಆಫ್ ದಮ್ ವೆರಿ ಇನ್ಆಕ್ಸೆಸಿಬಲ್ ಲೊಕೇಶನ್ಸ್ ಆದರೂ ಅಲ್ಲಿ ಶೂಟ್ ಮಾಡಬೇಕಾದ್ರೆ ತುಂಬ ತುಂಬ ಸಪೋರ್ಟ್ ಕೊಟ್ಟಿದ್ರು ಥ್ಯಾಂಕ್ ಯು ಸೋ ಮಚ್ ಮೀನ್ಸ್ ಅ ಲಾಟ್ ನಮ್ಮ ರೈಟರ್ಸ್ಗೆ ಅಣ್ಣಿಯವ್ರಿಗೆ ಗುರು ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಹೆಲ್ಪಿಂಗ್ ಯು ವಿತ್ ಅ ಡೈಲಾಗ್ ಪರ್ಫಾರ್ಮೆನ್ಸಸ್ ಅಲ್ಲಿ ನೀವು ಚಿಕ್ಕ ಪುಟ್ಟ ಇಂಪ್ರೂವ್ಮೆಂಟ್ಸ್ ಕೊಟ್ಟಿದ್ದೀರಾ ಏನೇ ಇದ್ರು ಇಟ್ ಇಟ್ಸ್ ಆಲ್ ಥ್ಯಾಂಕ್ಸ್ ಟು ಯುವರ್ ಕಾಂಟ್ರಿಬ್ಯೂಷನ್ಸ್ ಅದರಿಂದ ಅವ್ರು ಇವತ್ತಿಲ್ಲ ಇಲ್ಲಿ ಬಟ್ ಅವ್ರು ಅದ್ಭುತವಾದಂಥ ಪ್ರೇಮ್ ತೆಗ್ದಿದ್ದಾರೆ ನನಗೆ ತುಂಬ ಹೆಮ್ಮೆ ಅನಿಸ್ತದೆ ಜಸ್ಟ್ ಜಸ್ಟ್ ಟು ಬಿ ಅ ಪಾರ್ಟ್ ಆಫ್ ಇಟ್ ನನಗೆ ತುಂಬ ತುಂಬ ಖುಷಿ ಆಗುತ್ತೆ ಆ್ಯಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನಮ್ಮ ಕನ್ನಡ ಆಡಿಯನ್ಸಸ್ಗೆ ತುಂಬ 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 ಹಿಪ್ಪುಡ್ಬೇಕಾಗ್ತದೆ ನನ್ನ ಧನ್ಯವಾದಗಳು ತುಂಬ ಐ ಥಿಂಕ್ ನನ್ನ ಲಾಸ್ಟ್ ಕನ್ನಡ ರಿಲೀಸ್ ಬಂದು ಒಂದು ವರ್ಷ ಆಗಿದೆ ತುಂಬಾ ಜನ ಹೇಳ್ತಾ ಇದ್ರು ಎಲ್ಲ ನಿಮ್ಮ ನೆಕ್ಸ್ಟ್ ಚಳ ರಿಲೀಸ್ ಯಾವಾಗ ಇರ್ಬೋದು ಅಂತ ಅಂಡ್ ಇವಾಗ ತುಂಬಾ ಹೆಮ್ಮೆಯಿಂದ ನಾನು ಹೇಳ್ಬೋದು ಅಕ್ಟೋಬರ್ ಎರಡಿಗೆ ಕಾಂತಾರ ಚಾಪ್ಟರ್ ಒನ್ ನಾನು ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಟು ವಾಚ್ ಅವರ್ ಫಿಲ್ಮ್ ಇನ್ ಥಿಯೇಟರ್ ಥ್ಯಾಂಕ್ ಯು ಸುಕ್ಮಿಣಿ ಅವರೇ ಐ ನೋ ಇಟ್ಸ್ ವೆರಿ ಅರ್ಲಿ ಟು ಆಸ್ಕ್ ಯು ದಿಸ್ ಕ್ವೆಶನ್ ಬಟ್ ಆದರೂ ನಾವು ನೋಡಿದಾಗ ಅದು ಒಂದು ಪವರ್ ಸಿಟಿ ಸಚ್ ಅ ಪವರ್ ಹೌಸ್ ಆ ಪಾತ್ರ ಅಷ್ಟು ಪವರ್ಫುಲ್ ಆಗಿದೆ ಆ ಪಾತ್ರದ ಮುಂದೆ ಬರೀ ಮೌನವಾಗಿ ಕಣ್ಗಳಲ್ಲೇ ಅಭಿನಯಿಸೋದು ಕಣ್ಗಳಲ್ಲೇ ಅದನ್ನ ಪೋಟ್ರೆ ಮಾಡೋದು ಎಷ್ಟು ಚಾಲೆಂಜಿಂಗ್ ಆಗಿತ್ತು ಆಗಿತ್ತು ಬಟ್ ತಂಡ ಸಪೋರ್ಟ್ ನಮ್ಮ ನಮ್ ಹಿಡಿದು ಅಥವಾ ಜನರಲ್ಲಿ ನಮ್ ಕ್ಯಾಮರಾ ಡಿಪಾರ್ಟ್ಮೆಂಟ್ ಇರ್ಬೋದು ಲೈಟಿಂಗ್ ಡಿಪಾರ್ಟ್ಮೆಂಟ್ ಇರ್ಬೋದು ಎಲ್ಲರೂ ಒಟ್ಟಿಗೆ ಆಗ್ಬಿಟ್ಟು ಆ ಶಕ್ತಿ ಕೊಡ್ತಾ ಇದ್ರು ಸೊ ನಾವ್ ಆ ಮೂಮೆಂಟ್ ಅಲ್ಲಿ ಆ ಶೂಟಿಂಗ್ ಕ್ಷಣದಲ್ಲಿ ನಿಂತು ಕೊಳ್ಳೋಣ ಬರೋ ಎಲ್ಲರೂ ಇದ್ದು ಅಂದರೆ ಇನ್ನೊಂದು ಟೇಕ್ ಆಗಬೇಕು ಕಷ್ಟ ಆಗ್ತಾ ಲೈಟ್ ಹೋಗ್ತಾ ಇದೆ ಬಟ್ ಏನೇ ಚಿಕ್ಕ ಪ್ರಾಬ್ಲಮ್ಸ್ ಇದ್ದರೂ ಯಾರೂ ಆ ಪ್ರೆಷರ್ ಹಾಕ್ತಾ ಇರಲಿಲ್ಲ ನಮ್ಮ ಮೇಲೆ ಸೊ ಆ್ಯಂಡ್ ಐ ಥಿಂಕ್ ದಟ್ ದಟ್ ಆ ಒಂದು ಮೋಟಿವೇಷನ್ ನಮ್ಮ ಕ್ಯಾಪ್ಟನಿಂದ ಬರ ತುಂಬಾ ಬರೋದು ಐ ಥಿಂಕ್ ರಿಷಬ್ ಸರ್ ಯಾರ ಮೇಲೂ ಆ ಪ್ರೆಷರ್ ಹಾಕ್ತಿರ್ಲಿಲ್ಲ ಲೈಕ್ ಓಕೆ ಲೈಟ್ ಹೋಗ್ತಿದೆ ಅಥವಾ ಏನೇ ಪ್ರೆಷರ್ ಇದ್ದರೂ ಆ ಪರ್ಫಾರ್ಮೆನ್ಸ್ ಮೂಮೆಂಟಲ್ಲಿ ನಮಗೆ ಚಾಲೆಂಜಿಂಗ್ ಇತ್ತು ಬಟ್ ಆ ಕ್ಷಣದಲ್ಲಿ ಅದ್ರಲ್ಲಿ ನೀವು ಹೇಳ್ತಾ ಇರೋದು ನೋಡ್ತಾ ಇದ್ರೆ ಎಷ್ಟೇ ಚಾಲೆಂಜಸ್ ಇದ್ರೂ ಕೂಡ ರಿಷಬ್ ಶೆಟ್ಟಿ ಅವರ ರೂಪದಲ್ಲಿ ಇನ್ಯಾವುದೋ ಶಕ್ತಿ ಅಲ್ಲಿ ಎಲ್ಲವನ್ನ ನಡೆಸ್ತಾ ಇತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ ನೀವು ಹೇಳಿದ್ರಿ ಎಲ್ಲವೂ ಸಾಥ್ ಕೊಡ್ತು ಅಲ್ಲಿ ಪ್ರಕೃತಿಯ ಮಾತಾಡ್ಬೇಕಾದ್ರೆ ಹೇಳಿದ್ರು ಮಳೆ ಆಗಿರ್ಬೋದು ಪ್ರ ಪ್ರಕೃತಿ ಆಗಿರ್ಬೋದು ಎಲ್ಲವೂ ಸಾಥ್ ಕೊಡ್ತಿದೆ ಅಂತಂದ್ರೆ ಮೀರಿ ಒಂದು ಶಕ್ತಿ ಯಾವುದೋ ಈ ಸಿನಿಮಾ ತಂಡವನ್ನ ಕಾಪಾಡಿದೆ ಅದು ಇವತ್ತು ಯಶಸ್ಸಿಗೆ ದೊಡ್ಡ ಕಾರಣ ಆಗಿದೆ ಅಲ್ವಾ ಥ್ಯಾಂಕ್ ಯು ರುಕ್ಮಿಣಿ ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ ಸೊ ರುಕ್ಸ್ ಆಗಿ ನೋಡಿದೀವಿ ಈಗ ರುಕ್ಮಿಣಿನ ಯುವ ರಾಣಿಯಾಗಿ ನೋಡುವಂತಹ ಸಮಯ ಥ್ಯಾಂಕ್ ಯು ಅಂಡ್ ಬೆಸ್ಟ್ ವಿಶಸ್ ರುಕ್ಮಿಣಿ